ಸಿನಿಮಾ ಮಾಡ್ಬೇಕಂತ ಅಂತ ಬಂದಿದ್ದಂದರೆ ನನಗೆ ಸಿನಿಮಾ ಅಂದರೆ ತುಂಬ ಇಷ್ಟ. ಸಿನಿಮಾ ಅಂದರೆ ನೋಡ್ತೀನಿ, ಜಾಸ್ತಿ ನೋಡ್ತಾ ಇದ್ದೆ. ಹಾಗೇ ತುಂಬ ಸಿನಿಮಾಗಳು ನೋಡ್ತಾ ಇದ್ದಾಗೆ ಅದು ಓಕೆ, ನಾವು ಒಂದು ಅಂದರೆ ನಮ್ಮ ವಿಶ್ವಕರ್ಮ ಸಿನಿಮಾಸ್ ಬ್ಯಾನರಲ್ಲಿ ಯಾವುದು ಬಂದಿದ್ದಿಲ್ಲ. ಹಾಗಾಗಿ ಸಿನಿಮಾ ಮಾಡ್ಬೇಕಂತ ತುಂಬ ಆಸೆ ಆಯಿತು. ಆಸೆ ಇದ್ದೆ ನಾನು ಸಿದ್ದು ಸರ್ ಜೊತೆ ತುಂಬ ಬೆರೀತಾ ಇದ್ದೆ. ಅಂದರೆ ಹೋಗೋದು ಅಲ್ಲಿ ಇಲ್ಲಿ ಎಲ್ಲ ವರ್ಕ್ ಮಾಡ್ತಾ ಇದ್ರು. ಅವಾಗ ಹೋಗಿ ಬರೋದು ಹೋಗಿ ಬರೋದು ಮಾಡ್ತಾ ಇದ್ದೆ. ಹಾಗಾಗಿ ನಾನೇ ಒಂದು ಸಿನಿಮಾ ಮಾಡ್ಬಿಡೋಣ ಅಂತ ಅವ್ರಿಗೆ ಅಪ್ರೋಚ್ ಮಾಡಿದಾಗ ಅವ್ರ ಕತೆ ತಂದಮೇಲೆ ನಾವು ಮಾಡಿದ್ವಿ ಸರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.